ಕೆ ವಿ ಎಸ್ ಆಟೋ ಬಳಗದ ವತಿಯಿಂದ ಕನಕದಾಸರ ಜಯಂತಿ ಮತ್ತು ದಸರಾ ಆಚರಣೆ. ಕೋಲಾರ ನಗರದ ಕುರುಬರಪೇಟೆ ಮಹೇಶ್ವರಮ್ಮ ದೇವಸ್ಥಾನ ಪಕ್ಕದಲ್ಲಿರುವ ಕೆ ವಿ ಎಸ್ ಆಟೋ ಬಳಗದ ವತಿಯಿಂದ ಕನಕದಾಸರ ಜಯಂತಿ ಅಂಗವಾಗಿ ಕನಕದಾಸರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ, ಪುಷ್ಪಹಾರ ಅರ್ಪಿಸಿ, ಸಿಹಿ ಹಂಚುವ ಮೂಲಕ ಜಯಂತಿ ಆಚರಣೆ ಮತ್ತು ದಸರಾ ಹಬ್ಬ ಆಚರಣೆ ಮಾಡಿದರು. ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್ ಮಾತನಾಡಿ, ಈ ಆಟೋ ಸಂಘದ ಒಗ್ಗಟ್ಟು ಎದ್ದು ಕಾಣುತ್ತಿದೆ. ಆಟೋದವರು ತಮ್ಮ ವೃತ್ತಿ ಜೊತೆಗೆ ಸಮಾಜ ಸೇವೆ ಕೂಡ ಮಾಡ್ತಾರೆ. ಕನಕದಾಸರು ಎಲ್ಲರನ್ನೂ ಸಮಾನತೆಯಿಂದ ಕಾಣುತ್ತಿದ್ದರು. ಈ ಸಮಾಜದ ಬದಲಾವಣೆಯೇ ಅವರ ಮುಖ್ಯ ಗುರಿಯಾಗಿತ್ತು ಎಂದರು. ಕಲಾ ಪ್ರತಿಭೋತ್ಸವದಲ್ಲಿ ದ್ವಿತೀಯ ಸ್ಥಾನ ಪಡೆದು ಇದುವರೆವಿಗೂ ಅರವತ್ತೈದು ನೃತ್ಯ ಪ್ರದರ್ಶನ ನೀಡಿರುವ ಬಾಲಕಿ ನಿಶ್ಚಲಗೆ ಕೆ ವಿ ಎಸ್ ಆಟೋ ಬಳಗದ ಮಾಲೀಕರಾದ ಶ್ರೀರಾಮ್ ಕೆವಿ ಅವರು ಕುಟುಂಬದೊಂದಿಗೆ ಸನ್ಮಾನ ಮಾಡಿ ಗೌರವ ಸೂಚಿಸಿದರು. ಕುರುಬರಪೇಟೆಯ ನಿವಾಸಿ ನೂರ ಹನ್ನೆರಡು ವರ್ಷದ ನಿವೃತ್ತ ಸರ್ಕಾರಿ ನೌಕರರಾದ ಪಚ್ಚಮ್ಮ ಅವರಿಗೂ ಸನ್ಮಾನ ಮಾಡಿದರು. ನಂತರ ಆಟೋ ಚಾಲಕರಿಗೆ ಸಮವಸ್ತ್ರ ಮತ್ತು ಸಿಹಿ ವಿತರಣೆ ಮಾಡಿದರು. ಯಾವುದೇ ಜಯಂತಿ ಮಾಡಲಿ, ಎಲ್ಲಾ ಸಮಾಜದ ಜಯಂತಿ ಸಂದರ್ಭದಲ್ಲಿ ಆಯಾ ಅಧ್ಯಕ್ಷರು ಮತ್ತು ಸರ್ಕಾರ ರೈತರು ಮತ್ತು ಯೋಧರು ಹಾಗೂ ಆಯಾ ಸಮಾಜದ ಹಿರಿಯ ನಾಗರಿಕರಿಗೆ ಸನ್ಮಾನ ಮಾಡಿ ಗೌರವ ಸೂಚಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯ ಪ್ರಸಾದ್ ಬಾಬು, ಆಟೋ ಚಾಲಕರಾದ ಅಮರ ನಾರಾಯಣಸ್ವಾಮಿ, ನಂದೀಶ್, ದೀಪಕ್, ರವಿ, ರಾಜಶೇಖರ್, ರಾಜೇಶ್, ಶ್ರೀನಿವಾಸ್, ವೆಂಕಟೇಶ್, ಅಪ್ಪಿ, ಶಶಿ ಸೇರಿದಂತೆ ಇತರರು ಇದ್ದರು.
ಆ ಸ- ಈ ಸಂದರ್ಭದಲ್ಲಿ ಈ ಭಾಗದಲ್ಲಿ ನಮ್ಮ ಹಿರಿಯ ಮುಖಂಡರಾದ ಶ್ರೀರಾಮಣ್ಣವರು ಕನಕದಾಸ ಕನಕ ಜಯಂತಿ ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಮೂಲಕ ಅವರ ಏನು ಸಾಗಾಣಿಕೆ, ಸಾರ್ವಜನಿಕ ಸಾಗಾಣಿಕೆ ಅಂದರೆ ಆಟೋಗಳಿದ್ದಾವೆ, ಅದರ ಜೊತೆಯಾಗಿ ಈ ಈ ಭಾಗದಲ್ಲಿ ಹಿರಿಯ ನಾಗರಿಕರನ್ನ ಮತ್ತೆ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಅವರನ್ನ ಗುರುತಿಸಿ ಗೌರವಿಸ್ತಕ್ಕಂಥದ್ದು ಸಂಪ್ರದಾಯ. ಅದು ಮುಂದುವರೆದು ಈ ವರ್ಷ ಪಚ್ಚಮ್ಮ ಅಂತಕ್ಕಂಥ ಹಿರಿಯ ಸತಿ ತಾಯಿ ಇವತ್ತು ಅವರ ಆರೋಗ್ಯ ಮತ್ತೆ ಇವತ್ತು ನೊಂದ್ಕೊಂಡು ನಡ್ಕೊಂಬಂದಿದ್ದು ಇವತ್ತು ಕೂತಿದ್ದಾರೆ ಅಂದ್ರೆ ಅದೇ ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ಇದು ನಾವು ನೋಡ್ಬೋದು, ನಮ್ಮ ಮಕ್ಕಳು ಇಂಥ ಒಂದು ಹಿರಿತನ ನೋಡ್ಲಿಕ್ಕೆ ಆಗೋದಿಲ್ಲ. ನೂರ ಹನ್ನೆರಡು ವರ್ಷ ಇವತ್ತಿನ ದಿವಸ ಆರೋಗ್ಯವಂತರಾಗಿ ನಮ್ಮೆಲ್ಲರ ಕಣ್ಮುಂದ್ಗಡೆ ಲವಲವಿಕೆಯಿಂದ ಓಡಾಡ್ತಾರೆ ಅಂದ್ರೆ ಅವರ ಆಶೀರ್ವಾದ ಎಲ್ಲ ನಮ್ಮ ಕನ್ನಡ ಮಕ್ಕಳಿಗೆ ದೊರಕಲಿ. ಅವರ ಒಂದು ಅವರ ಚೈತನ್ಯ ಎಲ್ಲರಿಗೂ ಸ್ಫೂರ್ತಿ ಆಗಲಿ. ಹಾಗೆ ಶ್ರೀರಾಮಣ್ಣವ್ರು ಏನಿಂತ ಅವರೆಲ್ಲ ಗುರುತಿಸಿ ಗೌರವಿಸ್ತಾರೆ. ನಮ್ಮೆಲ್ಲ ಕೂಡ ನಮಗೂ ಒಂಥರ ಒಂದು ಪ್ರೇರಣೆ ಇಂಥ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಹಿರಿಯ ಕನಕದ ಕನಕದಾಸ ಅಂತ ಅವರನ್ನ ಗೌರವಿಸುವಂಥದ್ದು, ಕನ್ನಡ ಉಳಿಸುವಂತ ಕೆಲಸ ಮಾಡತಕ್ಕಂಥದ್ದು. ಆಗ್ಲೇ ಹೇಳಿದಂತೆ ಅವ್ರು ಹೇಳಿದಂಗೆ ಯೋಧರು ಮತ್ತೆ ರೈತ ಕುಟುಂಬಗಳನ್ನ ಅಲ್ಲಿ ಗೌರವಿಸಿ ಪ್ರೀತಿ ಮಾಡೋದ್ರ ಮೂಲಕ ಇಡೀ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಅವರ ಒಂದು ಸಮಯ ಮತ್ತೆ ಅವರ ಒಂದು ಸಮರ್ಪಣೆ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿ ಜವಾಬ್ದಾರಿಯುತವರಾಗಿ ಅವ್ರ ಜೊತೆ ಕೈ ಜೋಡಿಸಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡೋದ್ರ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗೋಣ ಅಂತ ಕೋರ್ತಾ ಮತ್ತೊಮ್ಮೆ ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು.